ದಯವಿಟ್ಟು ಎಲ್ಲರೂ ವಾಪಸ್ ಹೋಗಬೇಕಾಗಿ ವಿನಂತಿ. ಅರಮನೆಯ ಆವರಣದಲ್ಲಿರುವ ಎಲ್ಲ ಸೀಟುಗಳು ಭರ್ತಿಯಾಗಿರುವ ಕಾರಣ ಯಾರನ್ನು ಯಾವುದೇ ಕಾರಣಕ್ಕೂ ಒಳಗಡೆ ಬಿಡಲಾಗುವುದಿಲ್ಲ. ದಯವಿಟ್ಟು ಎಲ್ಲರೂ ಇಲ್ಲಿಂದ ಹೋಗಬೇಕಾಗಿ ವಿನಂತಿ. ಯಾರನ್ನು ಯಾವುದೇ ಕಾರಣಕ್ಕೂ ಒಳಗಡೆ ಬಿಡಲಾಗುವುದಿಲ್ಲ. ಸೀಟ್ಗಳು ಭರ್ತಿಯಾಗಿರುವ ಕಾರಣ ಯಾರನ್ನು ಒಳಗಡೆ ಬಿಡಲಾಗುವುದಿಲ್ಲ. ದಯವಿಟ್ಟು ಎಲ್ಲರೂ ವಾಪಸ್ ಹೋಗಬೇಕಾಗಿ ವಿನಂತಿ. It's a request. ವಿನಂತಿ. ಅರಮನೆಯ ಆವರಣದ ಎಲ್ಲ ಸೀಟುಗಳು ಭರ್ತಿಯಾಗಿರುವ ಕಾರಣ ಯಾರನ್ನೂ ಒಳಗಡೆ ಯಾವುದೇ ಕಾರಣಕ್ಕೂ ಬಿಡಲಾಗುವುದಿಲ್ಲ. ದಯವಿಟ್ಟು ಎಲ್ಲರೂ ವಾಪಸ್ ಹೋಗಬೇಕಾಗಿ ವಿನಂತಿ. It's a request. So ದಯವಿಟ್ಟು ಎಲ್ಲರೂ ವಾಪಸ್ ಹೋಗಿ.
ಎಲ್ಲ ಕ್ಲೋಸ್ ಆಗಿದೆ, ದಯವಿಟ್ಟು ಯಾರು ಇಲ್ಲಿ ವೆಯ್ಟ್ ಮಾಡಕ್ ಹೋಗ್ಬೇಡಿ, ವಾಪಸ್ ಹೋಗಿ. ಯಾವುದೇ ಕಾರಣಕ್ಕೂ ಬಿಡಬಾರ್ದಂತ ಆದೇಶ ಇದೆ, ದಯವಿಟ್ಟು ಎಲ್ಲ ವಾಪಸ್ ಹೋಗಿ. ಕಳಿಸಿ ಅಪ್ಪ, ಎಲ್ಲರನ್ನೂ ಕಳಿಸಿ. ಏ ವಿಶಾಲ, ಕಳಿಸಿ ಅಪ್ಪ, ಎಲ್ಲರನ್ನೂ ಕಳಿಸಿ. ಸ್ಮೂತ್ ಆಗಿ ಕಳಿಸಿ, ಎಲ್ಲರನ್ನು ಕಳಿಸ್ಕೊಡಿ, ಆ ಕಡೆ ಇರೋರ್ನೆಲ್ಲ ಕಳಿಸಿ. ನಿಮ್ಗೆಲ್ಲ ಗೊತ್ತಿದೆ ಅನ್ಸುತ್ತೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏನಾಗೈತೆ ಅಂತೇಳಿ. ಸೊ ಆ ಕಾರಣಕ್ಕೋಸ್ಕರ ಕ್ರೌಡ್ನ ಅವಾಯ್ಡ್ ಮಾಡ್ತಾ ಇದ್ವಿ. ತಾವು ಅರ್ಥ ಮಾಡ್ಕೊಳ್ಳಿ, ನಮ್ ಜೊತೆ ಸಹಕಾರ ನೀಡಿ. ನಿಮ್ಮ ಆ, ಹಿತದೃಷ್ಟಿಯಿಂದ ಮಾಡ್ತಿರೋಂತ ನಾವು ಇದು ಅರ್ಥ ಮಾಡ್ಕೊಳ್ಳಿ, ಹೊರಡಿ, ಕಳಿಸಿ, ವಾಪಸ್ ಕಳಿಸಿ.